ಚಿರತೆ ಬಂತು ಚಿರತೆ ಎಚ್ಚರಿಕೆ. ಯಾಕೆ ಅಂತಂದ್ರೆ ಬೆಳ್ತಂಗಡಿಯ ಬಸ್ ಸ್ಟ್ಯಾಂಡಿಗೆ ನಾಲ್ಕೇ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಚಿರತೆಯ ಹೆಜ್ಜೆ ಗುರುತು ಅದು ಸಿ ಸಿ ಟಿವಿಯಲ್ಲಿ ಪತ್ತೆಯಾಗಿದೆ. ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ ಸಿ ಸಿ ಟಿವಿ. ಇದು ಆ, ಹುಣಸೆಕಟ್ಟೆಯ ಪಂಜರ್ಪು ಪಂಜಿರ್ಪು ಅನ್ನುವಂತಹ ಊರಿನ ಸಿ ಸಿ ಟಿವಿಯ ಫುಟೇಜು, ಗಣೇಶ್ ಐತಾಳ್ರವರ ತೋಟದಲ್ಲಿರುವಂತಹ ಸಿ ಸಿ ಟಿವಿಯ ಫುಟೇಜು. ನಾನೀಗ ನಿಂತಿರುವ ಸ್ಥಳ ಇದೇ ಸ್ಥಳದಲ್ಲಿ ಚಿರತೆ ನಿಂತಿತ್ತು. ಅದು ಕೂಡ ಇವತ್ತು ಮುಂಜಾನೆ ಬೆಳಗ್ಗೆ ನಾಲ್ಕು ಗಂಟೆಯ ಸುಮಾರಿಗೆ ಇದೇ ಸಿ ಸಿ ಟಿವಿಯ ಮುಂಭಾಗದಲ್ಲಿ ಗ ಬಹಳ ಬೃಹತ್ ಗಾತ್ರದ ಚಿರತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ, ಭಾರಿ ಸಜ್ಜಿ ಉಂಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ದೊಡ್ಡ ಒಂದು ಚಿರತೆ ಇಲ್ಲಿ ಬಂದು ನಿಂತಿದೆ. ಆದರೆ ಮುಂದೆ ಎಲ್ಲೂ ಹೋಯಿತು ಅನ್ನುವಂಥದ್ದು ಗೊತ್ತಿಲ್ಲ. ಆತಂಕಕ್ಕೆ ಕಾರಣ ಆಗಿದೆ. ಇದು ಏನೇ ಯಾವುದೋ ಒಂದು ಕಾಡಿನಲ್ಲಿ ಪತ್ತೆ ಪತ್ತೆಯಾದ್ದಲ್ಲ ಅಥವಾ ಯಾವುದೋ ಒಂದು ದೂರದಲ್ಲಿ ಪತ್ತೆಯಾದ್ದಲ್ಲ. ಬೆಳ್ತಂಗಡಿಯ ಬಸ್ ಸ್ಟ್ಯಾಂಡಿಗೆ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಚಿರತೆ ಯಾವ ವೇಗದಲ್ಲಿ ಓಡುತ್ತೆ, ಚಿರತೆ ಯಾವ ವೇಗದಲ್ಲಿ ಸಾಗತ್ತೆ ಅಂತ ನಮಗೆ ಗೊತ್ತಿದೆ. ಆದ್ರಿಂದ ಚಿರತೆ ಈಗ ಎಲ್ಲಿರಬಹುದು, ಯಾವ ಕಡೆ ಹೋಗಿರಬಹುದು ಅನ್ನುವಂತಹ ಆತಂಕ ನಿರ್ಮಾಣ ಆಗಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಗಣೇಶ್ ಐತಾಳ್ರಿದ್ದಾರೆ, ಈ ಜಾಗದ ಓನರ್. ಸರ್, ಎಷ್ಟು ಭಯದಲ್ಲಿದ್ದೀರಿ?
ಮೊದಲಾಗಿ ಸುದ್ದಿ ಬಳಗಕ್ಕೆ ವಂದನೆಗಳು. ಇವತ್ತು ಬೆಳಗ್ಗೆ ನಾನು ಸಾಮಾನ್ಯ ಒಂದು ಆರು ಮೂವತ್ತಕ್ಕೆ ಆರು ಮೂವತ್ತಕ್ಕೆ ದಿವಸ ಆ ಸಿ ಸಿ ಕ್ಯಾಮರಾದ ಫುಟೇಜ್ಗಳನ್ನೆಲ್ಲ ಚೆಕ್ ಮಾಡ್ತೇನೆ. ಹಾಗೆ ಚೆಕ್ ಮಾಡಿದ ಸಂದರ್ಭ ಇದು ಚಿರತೆ ಬಂದದ್ದು ಅದರಲ್ಲಿ ಕಂಡಿತು. ಒಂದು ಸಣ್ಣ ಮಟ್ಟಿಗೆ ಭಯ ಆಯಿತು. ಅಂದರೆ ನಮಗೆ ಭಾಳ ಒಂದು ಹತ್ತು ವರ್ಷಕ್ಕೆ ಹಿಂದೆ ಒಮ್ಮೆ ಕಂಡಿದ್ದೆ, ಅದರ ಮೇಲೆ ಇರಲಿಲ್ಲ. ಹಾಗೆ ಈಗ ಇಲ್ಲಿ ವ್ಯವಸ್ಥೆ ಮುಂದಿದ್ದೆ ಹೇಗೆ ಅಂತೇಳಿ, ನಾವು ಸುತ್ತಮುತ್ತ ಎಲ್ಲ ಈ ಜಾನುವಾರುಗಳು ಅಥವಾ ನಮ್ಮ ಮನೆ ಮಂದಿಗಳು, ಸುತ್ತಮುತ್ತ ಮನೆಗಳು ತುಂಬ ಇದೆ. ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಇಲಾಖೆಯವರೆಲ್ಲ ಪೂರ್ತಿಯಾಗಿ ಏನು ಇದರ ಬಗ್ಗೆ ಕಾಳಜಿ ವಹಿಸಿ, ನಮ್ಮ ಮಟ್ಟಿಗೆ, ನಮ್ಮ ಅನುಭವದ ಮಟ್ಟಿಗೆ ಸಾಮಾನ್ಯ ಸುತ್ತಮುತ್ತ ನೋಡಿದೆ, ಮರ ಮಟ್ಟು ಅಥವಾ ಇತ್ಯಾದಿ ಒಂದು ಕೆಲವು ಪರಿಸರಗಳನ್ನೆಲ್ಲ ನೋಡಿದೆ, ಕಾಣಲಿಕ್ಕೆ ಸಿಗಲಿಲ್ಲ. ಇನ್ನು ಕೆಲವು ಅದರದ್ದೇ ಆದಂಥ ಕೆಲವು ಕ್ರಮ ನಿಯಮಗಳು ಇಲಾಖೆಯವರಿಗೆ ಗೊತ್ತಿರ್ತದೆ. ಹಾಗೆ ಅದನ್ನು ಒಂದು ಸ್ವಲ್ಪ ಪತ್ತೆ ಹಚ್ಚಿ ಈ ಭಯದ ನಿರ್ಮಾಣವನ್ನು, ಭಯದ ಏನು ವಾಸ್ತವತೆ ಇದೆ ಭಯ, ಅದನ್ನು ಹೋಗಲಾಡಿಸಬೇಕು ಅಂತೇಳುವುದು ನಮ್ಮ ಅಭಿಪ್ರಾಯ.
ನೀವು ಫಸ್ಟ್ ಆ ದೃಶ್ಯ ನೋಡಿದ್ದು ಸಂದರ್ಭ ಏನು ಅನಿಸ್ತು ನಿಮಗೆ? ಚಿರತೆ ಅಂತಲೇ ಅನಿಸ್ತು ಅಥವಾ ನಾಯಿ ಏನಾದರೂ ಇದೆ ಅಂತ ಅನಿಸ್ತು?
ಅಲ್ಲ, ಚಿರತೆ ಸ್ಪಷ್ಟ ನಮಗೆ ನೋಡಿ ಅನುಭವ ಉಂಟು.
ಹ್ಮ್.
ಆ ಚಿರತೆಯನ್ನು ನೋಡಿ ಅನುಭವ ಉಂಟು. ಸರಿ, ಆ ಸಿ ಸಿ ಟಿ ವಿ ಫುಟೇಜನ್ನು ಎರಡೆರಡು ಸಲ ಅದನ್ನು ರಿವೈಂಡ್ ಮಾಡಿ ಅದನ್ನು ಯಾರು ಫಸ್ಟ್ ನಾನೇ ನೋಡಿದ್ದೆ, ನಾನೇ ನೋಡಿದ್ದು.
ನೀವು ನೋಡಿದ, ಅವ್ರು ನೋಡಿದ? ಫಸ್ಟ್ ನೋಡಿದ್ಯಾರು? ನೀವೇ ನೋಡಿದ್ದು? ಎಲ್ಲರನ್ನು ಕರೆದ್ರಿ?
ಹೌದು, ಇವನು ಬೇರೆ ಪೂಜೆಗೆ ಹೋಗಿದ್ದ, ಮತ್ತು ಮನೆ ಮಂದಿಗೆಲ್ಲ ಹೇಳಿದೆ ಹೀಗೆ ಹೀಗೆ ವಿಷಯ. ಅದನ್ನು ಸರಿ ಚೆಕ್ ಮಾಡುವಾಗ ಅದು ಚಿರತೆಯ ಸ್ಪಷ್ಟ. ಹಾಗೆ ಹಂದಿಗಳು ಬರ್ತದೆ, ಮುಳ್ಳು ಹಂದಿ ಇರ್ತದೆ, ಇನ್ನು ಮನುಷ್ಯ ಸಂಚಾರ ಎಲ್ಲ ಅದರಲ್ಲಿ ಎಡಾಗಿರ್ತದೆ.
ಹ್ಮ್.
ನಮ್ಮ ಉಜಿರೆ ಇವರು ಮಧ್ವಣ್ಣ ಅದನ್ನು ಹಾಕಿಕೊಟ್ಟದ್ದು ನಮಗೆ ಎಲ್ಲ.
ಈಗ ಚಿರತೆ ಯಾವ ಕಡೆ ಹೋಗಿರ್ಬೋದು? ನೀವು ಅದನ್ನ ಅದರ ಚಲನವಲನ ನೋಡಿದ್ರ ಆಮೇಲೆ?
ಚಲನವಲನವನ್ನು ಆನಂತರ ನೋಡಲಿಲ್ಲ. ಸಿ ಸಿ ಟಿ ವಿ ಪಟ್ಟೆ ನಮ್ಮ ಮನೆಯ ಕಡೆಯೇ ಅದು ತೋಟಕ್ಕೆ ಬಂದಿದೆ. ಇಲ್ಲಿ ಮೇಲ್ಗಡೆ ಬರುವಂಥ ಚಿರತೆ ಅದು, ಈ ರೋಡಲ್ಲಿ ಮೇಲ್ ಮೇಲ್ಗಡೆ ಬರುವಂಥ ಚಿರತೆ ಸಿ ಸಿ ಟಿ ವಿ ಏನು ಲೈಟ್ ಆದದ್ದನ್ನು ಕಂಡು ಅದು ಅಲ್ಲಿಯೇ ಯೂ ಟರ್ನ್ ಹೊಡೆದು ಕೆಳಗೆ ಬಂದಿದೆ ಬಂದಿದೆ ಅಂತೇಳಿಯೇ ಅರ್ಥ.
ಬಂದಿದೆ.
ಅದು ಜಾನುವಾರುಗಳಿಲ್ಲ, ನಾಯಿ ಇತ್ಯಾದಿ ಎಲ್ಲ ಇದೆ, ಏನಾಗಲಿಲ್ಲ ಸದ್ಯಕ್ಕೆ, ಏನಾಗಲಿಲ್ಲ.
ಮನೆಯಲ್ಲಿ ಜಾನುವಾರುಗಳಿದಾವ? ಎಲ್ಲ ಇದೆ, ಏನು ಆಗ್ಲಿಲ್ಲ ಈಗ ಸದ್ಯಕ್ಕೆ. ಏನು
ನಮ್ಮಲ್ಲಿ ದನ್ನೆಲ್ಲ ನಮ್ಮ ತಮ್ಮನಲ್ಲಿ ಇಲ್ಲಿ ಒಂದು ಎರಡು ಮೂರು ಹಸುಗಳು ಇದೆಲ್ಲ ಇದೆ. ಹೇಳಿದ್ದೇನೆ, ಸುತ್ತಮುತ್ತ ಎಲ್ಲ ತಿಳಿಸಿದ್ದೇನೆ, ನೀವು ಸ್ವಲ್ಪ ಜಾಗ್ರತೆ ಮಾಡಿ, ಅಥವಾ ಅದೀಗ ಪರಿಸರದಲ್ಲಿಯೇ ಅದು ಇರ್ಬೋದು ಅಂತ ಹೇಳುವುದು ನನಗೆ ಖಂಡಿತ ಸ್ಪಷ್ಟ. ಅದೇನು
ಇಲ್ಲಿಂದ ಬೆಳ್ತಂಗಡಿಯ ಬಸ್ ನಿಲ್ದಾಣಕ್ಕೆ ನಾಲ್ಕೇ ಕಿಲೋಮೀಟರ್ ಇರೋದು.
ನಾಲ್ಕೇ ಕಿಲೋಮೀಟ್ರ್, ಕೇವಲ ನಾಲ್ಕು ಕಿಲೋಮೀಟ್ರ್. ಅಯ್ಯಪ್ಪ ಗುಡಿಗೆ ಸಾಮಾನ್ಯ ಅಯ್ಯಪ್ಪ ದೇವಸ್ಥಾನದ ಬಳಿಗೆ ಒಂದು ಮೂರು ಮೂರು ಕಾಲು ಕಿಲೋಮೀಟರ್ ಮೆಸ್ಕಾಂ ಆಫೀಸಿಗೆ.
ಓಕೆ ಓಕೆ ಇಲ್ಲಿಗ ಜನಸಂದಣಿ ಜಾಸ್ತಿ ಓಡಾಡುವಂತಹ ಪ್ರದೇಶ ಅಲ್ಲ ಹುಣಸೆಕಟ್ಟೆ ಎಲ್ಲ, ಆದ್ರಿಂದ ಎಚ್ಚರಿಸಲೇಬೇಕು.
ಪ್ರದೇಶವೇ ಹುಣಸೆಕಟ್ಟೆ ಎಚ್ಚರಿಸಲೇಬೇಕು, ಎಚ್ಚರಿಸಲೇಬೇಕು. ಅದು ಈಗ ಸುದ್ದಿ ಬಳಗದವರು ನೀವು ಬಂದು ಇದೊಂದು ಬಹಳ ಒಂದು ಮಹತ್ ಕಾರ್ಯವನ್ನು ನಮಗೆ ಮಾಡಿಕೊಟ್ಟದ್ದಕ್ಕೆ ತುಂಬ ಧನ್ಯವಾದ.
ಸರ್, ನಿಮ್ಮ ಮನೆಗೆ ಬಂದಿದೆ, ಏನು ಹೇಳ್ತೀರಿ?
ಅಲ್ಲ ಹೇಳುವ ಇದ್ರ ಮೊದಲೊಮ್ಮೆ ನಾವು ಸ್ವಲ್ಪ ಸಣ್ಣದಂದರೆ ಹತ್ತು ವರ್ಷದ ಹಿಂದೊಮ್ಮೆ ಬಂದಿತ್ತು. ಆಗ ನಮ್ಮ ಮನೇಲಿ ಜಾನುವಾರು ಇತ್ತು. ಒಂದು ಕರುವಿಗೆ ಸ್ವಲ್ಪ ಅಟ್ಯಾಕ್ ಮಾಡಿ ಸ್ವಲ್ಪ ಗಾಯ ಎಲ್ಲ ಮಾಡಿ ಹೋಗಿತ್ತು. ಅದರ ಮೇಲೆ ಎಲ್ಲಿಯೂ ಕಾಣಲಿಕ್ಕೆ ಸಿಕ್ಕಿದ್ದಿಲ್ಲ. ಈಗ ಮತ್ತೆ ಇದು ಬೆಳಿಗ್ಗೆ ನಾನು ಐದುವರೆಗೆ ಬೆಳಿಗ್ಗೆ ಹೊರಟು ಹೋಗಿದ್ದೇನೆ. ನನಗೆ ಮತ್ತೆ ಅಪ್ಪ ಮೊಬೈಲಿಗೆ ಕಳಿಸಿದ ಮೇಲೆ ಅಲ್ಲಿ ಹೋಗಿ ನೋಡುವಾಗಲೇ ಗೊತ್ತು ಬಂದಿದೆ ಅಂತ. ಇದು ನಾಲ್ಕು ಕಾಲಿಗೆ ಒಮ್ಮೆ ಭಯ ಆಯಿತು, ನಾನು ಇದರಲ್ಲಿ ಈ ರಸ್ತೆಯಲ್ಲಿ ಹೋಗಿದ್ದೇನಲ್ಲ ಅಂತ.
ಭಯ ಆಯಿತು.
ಹಾಗಾಗಿ ನಮಗೆ ನೋಡಿದ ಮೇಲೆ ಭಯ ಆಯಿತು. ಇನ್ನು ವಿಷಯ ಎಲ್ಲ ತಿಳಿದ ಮೇಲೆ ಇಲ್ಲಿ ಮಕ್ಕಳು ಅಥವಾ ಇಲ್ಲಿ ಹುಣಸೆಕಟ್ಟೆಯಲ್ಲಿ ತುಂಬ ಮನೆಗಳುಂಟು, ಅಥವಾ ಇಲ್ಲಿ ಚಿಕ್ಕಪ್ಪನ ಮನೆಯಲ್ಲಿ ಜಾನುವಾರುಗಳುಂಟು, ಮನೆಯಲ್ಲಿ ನಾಯಿಗಳು ಇತ್ಯಾದಿ ಎಲ್ಲ ಕೆಲವು ಸಲ ಒಮ್ಮೆ ಬೆಳಿಗ್ಗೆ ಎಲ್ಲ ಬಿಡಲಿಕ್ಕೆಲ್ಲ ಉಂಟು ದೈನಂದಿನ ಕರ್ಮಗಳಿಗೆ. ಹಾಗೆ ಅದಕ್ಕೆ ಸ್ವಲ್ಪ ಭಯ ಇರುವಂಥದ್ದೇ ಯಾರಿಗಾದ್ರು.
ದೊಡ್ಡ ಗಾತ್ರದ ಚಿರತೆ.
ಅದು ಸಿ ಸಿಗೆ ನೋಡುವಾಗ ದೊಡ್ಡ ಗಾತ್ರದಲ್ಲೇ ಉಂಟು, ದೊಡ್ಡ ಗಾತ್ರದಲ್ಲಿ ಉಂಟು.
ಹ್ಮ್ ದೊಡ್ಡ ಏನು ವಿನಂತಿಸ್ತೀರಿ ಅಧಿಕಾರಿಗಳ ಹತ್ರ?
ಏನಿಲ್ಲ, ಇದಕ್ಕೆ ಮುಂಜಾಗ್ರತಾ ಮುಂದಿನ ಕ್ರಮ ಏನುಂಟು ಅದನ್ನು ಇನ್ನೂ ಕೂಲಂಕಷ ಈಗ ಇವತ್ತು ಬೆಳಿಗ್ಗೆ ನಾವು ನೋಡಿದ್ದೇವೆ, ಇನ್ನು ಪುನಃ ಅದರ ದಿನಾಲು ಸ್ವಲ್ಪ ನಾವು ಜಾಗ್ರತೆ ನೋಡಿ ಅಥವಾ ಅದಕ್ಕೆ ಮುಂದಿನ ಕ್ರಮವನ್ನು ಇಲಾಖೆಯವರು ತಗೊಂಡು ಆ ಏನು ನಮಗೆ ಅಥವಾ ಸಂಬಂಧ ಗೊತ್ತಾದ ಎಲ್ಲರಿಗೂ ಕೂಡ ಅದೊಂದು ಭಯವೇ. ಆ ಭಯವನ್ನು ಹೋಗಲಾಡಿಸುವಲ್ಲಿ ಇಲಾಖೆಯವರು ಏನಾದ್ರು ಒಂದಕ್ಕೆ ಕ್ರಮ ತಗೊಳ್ಬೇಕು ಅಂತ ಕೇಳು.
ನಿಮ್ಮ ಹೆಸರು?
ಕೃಷ್ಣಕುಮಾರ ಐತಾಳ್ ಅಂತ.
ಇದು ಗಣೇಶ್ ಐತಾಳ್ರವರ ಮಾತು. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಇವರ ಸಿ ಸಿ ಟಿವಿಯ ಫುಟೇಜಿನಲ್ಲಿ ಕಂಡು ಬಂದಂತಹ ದೃಶ್ಯ ಇಡೀ ಹುಣಸೆಕಟ್ಟೆ ಮಾತ್ರ ಅಲ್ಲ, ಬೆಳ್ತಂಗಡಿಯವರಿಗೆ ಒಂದು ರೀತಿಯಲ್ಲಿ ಆತಂಕ ಮನೆ ಮಾಡಿದೆ. ಇತ್ತೀಚೆಗೆ ವೇಣೂರಿನ ಸಮೀಪ ಒಂದು ಚಿರತೆ ಪತ್ತೆ ಆಗಿತ್ತು ಅನ್ನುವಂಥದ್ದೆಲ್ಲ ಸುದ್ದಿಗಳು ಬರ್ತಾ ಇತ್ತು. ಆ ವೇಣೂರು ಅಂತ ಹೇಳ್ತಾ ಇದ್ರು, ವೇಣೂರಲ್ಲ, ಬಹಳ ಹತ್ರ ಬಂದಿದೆ. ಬೆಳ್ತಂಗಡಿ ತಾಲೂಕಿನ ಹೃದಯ ಭಾಗ ಬೆಳ್ತಂಗಡಿಯ ಪೇಟೆಯ ಸಮೀಪಕ್ಕೆ ಕೇವಲ ನಾಲ್ಕು ಕಿಲೋಮೀಟರ್ ದೂರದ ಹುಣಸೆಕಟ್ಟೆಯಲ್ಲಿ ಚಿರತೆ ಬಂದಿದೆ. ಆದ್ರಿಂದ ಬಹಳ ಎಚ್ಚರಿಕೆಯಿಂದಿರಿ. ಹುಣಸೆಕಟ್ಟೆ ಸುತ್ತಮುತ್ತಲು ಮಾತ್ರ ಅಲ್ಲ, ಇಲ್ಲಿ ಯಾರ್ಯಾರು ಜಾನುವಾರುಗಳನ್ನು ಹೊಂದಿದ್ದೀರೋ, ಯಾರು ಯಾರು ಸಾಕು ನಾಯಿಗಳನ್ನು ಹೊಂದಿದ್ದೀರೋ, ಜೊತೆಗೆ ಒಂದು ರಾತ್ರಿ ಹೊತ್ತಿನಲ್ಲಿ ಓಡಾಡುವವರು ಕೂಡ ಬಹಳ ಎಚ್ಚರಿಕೆಯಿಂದ ಇರಿ. ಯಾಕೆಂತಂದರೆ ಚಿರತೆಯೊಂದು ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿ ಪೇಟೆಗೆ ನಾಲ್ಕು ಕಿಲೋಮೀಟರ್ ದೂರದಲ್ಲೇ ಪತ್ತೆಯಾಗಿದೆ. ಅದು ಕೂಡ ಹುಣಸೆಕಟ್ಟೆಯ ಪಂಜಿರ್ಪ್ನಲ್ಲಿ ಪತ್ತೆಯಾಗಿರುವಂಥದ್ದು. ಆದ್ದರಿಂದ ಎಲ್ಲರೂ ಕೂಡ ಜಾಗರೂಕರಾಗಿರಿ ಅನ್ನುವಂಥ ಕಾರಣಕ್ಕಾಗಿ ಈ ವಿಶೇಷ ವರದಿಯನ್ನು ಮಾಡ್ತಾ ಇದ್ದೇವೆ. ದಿವಾಕರ್ ಎಂ ಕೆ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಪಂಜಿರ್ಪು, ಹುಣಸೆಕಟ್ಟೆ, ಬೆಳ್ತಂಗಡಿ.